ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಇವತ್ತು ನಿಮಗೆ ಒಂದು ರುಚಿಕರವಾದ ಮ್ಯಾಗಿ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಚಿಕ್ಕ ಮಕ್ಕಳೆಲ್ಲ ದೊಡ್ಡ ದೊಡ್ಡವರು ತಿನ್ಬೋದು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತಂದರೆ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಈರುಳ್ಳಿದು ಬರುತ್ತಲ್ಲ, ಈರುಳ್ಳಿ ತಪ್ಪಲ ಅಂತೀವಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕೊಯ್ದು, ಮತ್ತು ಅದು ಟೊಮೊಟೊ, ನಾನು ಮಿಕ್ಸಿಗೆ ಹಾಕಿರೋದು ಟೊಮೊಟೊ ಮತ್ತು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮಿಕ್ಸಿಗೆ ಹಾಕ್ಕೊಂಡು, ಮತ್ತು ಒಂದು ಮೊದಲಿಗೆ ಒಂದು ಚೌಟು ಎಣ್ಣೆ ಹಾಕಿದೆ. ಇದರಲ್ಲಿ ಒಂದೂವರೆ ಚೌಟು ಎಣ್ಣೆ ಹಾಕಿದೆ, ಬಿಸಿ ಮಾಡಿದೆ, ಜೀರಿಗೆ ಹಾಕಿದೆ. ಜೀರಿಗೆ ಹಾಕಿದ ನಂತರ ನಾನು ಏನು ಮಿಕ್ಸಿ ಮಾಡ್ಕೊಂಡು ಬಂದಿದ್ನು ಅದನ್ನು ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದನ್ನು ಮಿಕ್ಸಿಗೆ ಹಾಕಿರೋದು ಇದರೊಳಗೆ ಹಾಕಿ ಫ್ರೈ ಮಾಡಿದೆ ಒಂದು ಸ್ವಲ್ಪ ಒಂದು ನಿಮಿಷ. ಆಮೇಲೆ ನಾನು ಇದಾದಮೇಲೆ ಈರುಳ್ಳಿ ತಪ್ಪಲ ಅಂತೀವಲ್ಲ ಅದನ್ನು ಹಾಕಿದ್ದೀನಿ. ಅದನ್ನು ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದ ನಂತರ ನಾವು ಏನು ಮಾಡಬೇಕು, ಈ ಮ್ಯಾಗಿ ಒಳಗಿರೋ ಮಸಾಲನ ಈ ಮ್ಯಾಗಿ ಒಳಗಿರೋ ಮಸಾಲಾನ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ನಾನು ಟೆನ್ ರುಪೀಸ್ ಮ್ಯಾಗಿನ ಮೂರು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅದನ್ನು ಹಾಕಿದ ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ಈರುಳ್ಳಿ ತಪ್ಪಲ ಹಾಕಿರ್ತೀವಲ್ಲ, ಉಪ್ಪು ಬೇಕೇ ಬೇಕು. ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಳ್ತಿದೆ ಫ್ರೆಂಡ್ಸ್, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೇಕು. ಇವಾಗ ಮ್ಯಾಗಿನ ಈ ರೀತಿ ಬಿಡಬೇಕು. ಬಿಟ್ಟಾದ ನಂತರ ತುಂಬಾ ರುಚಿಕರವಾದ ಈರುಳ್ಳಿ ಮ್ಯಾಗಿ ರೆಡಿ ಆಗುತ್ತೆ ತಿನ್ನಲಿಕ್ಕೆ, ಓಕೆನಾ? ಇವಾಗ ಮೂರು ಹಾಕ್ತೀನಿ ಫ್ರೆಂಡ್ಸ್. ಮತ್ತು ಇದು ಎರಡು ಆಯಿತಾ, ಇದು ಮೂರು ಆಯಿತಾ ಫ್ರೆಂಡ್ಸ್. ಈಗ ಒಂದು ಸತಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿ one two minutes five minutes ಇದನ್ನು ಕುದಿಸ್ಬೇಕು ಫ್ರೆಂಡ್ಸ್. ಅವಾಗ ನಾವು ಹೇಳಿದ ರೀತಿ ಮ್ಯಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿ ಈ ಈ ರೀತಿ ಒಳ್ಳೆ ತರಕಾರಿ ಹಾಕಿ ನಾವು ಮಾಡ್ಬೋದು. ಇದು ಕ್ಯಾಬೇಜನ್ನು ಹಾಕ್ಬೋದು ನಾವು, ಮತ್ತು ಇದು ಕ್ಯಾಪ್ಸಿಕಮ್ಮು ಹಾಕ್ಬೋದು, ಎಲ್ಲ ತರಕಾರಿಗಳು ಹಾಕಿ ಹಸಿ ಬಟಾಣಿ ಎಲ್ಲದೂ ಹಾಕ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ನಮಗೆ ಅಲ್ವಾ. ಹಸಿ ಬಟಾಣಿ ಇದ್ದು ನಾನು ತೊಗೊಳ್ಬೇಕಂತಿದ್ದೆ ಫ್ರೆಂಡ್ಸ್, ತೊಗೊಳ್ಲಿಲ್ಲ. ಇದು ಈರುಳ್ಳಿ ತಪ್ಪಲ ಅಂತೀವಲ್ಲ ಅದನ್ನು ಮೂರು ಸೀಡ್ ತಗೊಂಡ್ರೆ ಒಂದು ಹಾಕಿದ್ದೀನಿ. ತುಂಬಾ ದೊಡ್ಡ ದೊಡ್ಡವಿದ್ಬೋದು, ತುಂಬ ರುಚಿಕರವಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾವು ಏನೆಲ್ಲ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಹಸಿ ಬಟಾಣಿ ಹಾಕ್ಬೋದು, ಮತ್ತು ಅದೇ ಹೇಳಿದ್ದೀನಲ್ಲ ಕ್ಯಾಬೇಜು, ಕ್ಯಾಪ್ಸಿಕಮ್ಮು ಎಲ್ಲದನ್ನು ಹಾಕಿ ಮಾಡ್ಬೋದು. ಇದನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವರೂ ತಿನ್ಬೋದು ಫ್ರೆಂಡ್ಸ್. ಇವಾಗ ಕುದಿಲಿಕ್ಕೆ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಎಲ್ಲ ರೆಡಿ ಆದ ನಂತರ ನಾನು ಒಂದು ಸ್ವಲ್ಪ ಮೇಲಕ್ಕೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಉದುರಿಸಿದರೆ ಮುಗೀತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟೋಟಲಿ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿದೆ ಮ್ಯಾಗಿ. ಇದು ತುಂಬಾ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ನೀವು ಇದೇ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ friends. Okay friends, bye. Thank you friends, thank you so much. ತುಂಬಾ ಟೇಸ್ಟಿ ಇರುತ್ತೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.